ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಪ್ರಿಯ ದೇವರ ಮಕ್ಕಳೇ, ಇವತ್ತು ಸಹ ನಾವು ಕರ್ತನು ವಿಶೇಷವಾದ ಆನಂದವನ್ನು ದಯಪಾಲಿಸಿದ್ದಾನೆ. ಈ ವಿಷಯದ ಕುರಿತು ನಾವು ವಾಕ್ಯಗಳನ್ನು ಕೇಳಿಸ್ಕೊಳ್ಳೋಕೆ ಹೋಗ್ತೀವಿ. ಕೇಳಿಸ್ಕೊಳ್ಳ್ರಿ, ಮಾತ್ರವಲ್ಲದೆ ನಂಬ್ರಿ, ಖಂಡಿತವಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ.
ದೇವರ ವಾಕ್ಯವನ್ನು ಹಿಂಸೆಯಲ್ಲಿಯೂ ಅಂಗೀಕರಿಸುವುದರಿಂದ ಆನಂದ ಉಂಟಾಗುತ್ತದೆ.
When you receive God's word in the persecution, you get joy. ದೇವರ ವಾಕ್ಯವನ್ನು ಹಿಂಸೆಯಲ್ಲಿಯೂ ಯಾವ ರೀತಿ ಅಂಗೀಕರಿಸ್ತೀರಾ ನೋಡಿ. ಇಲ್ಲಿ ಭಾನುವಾರ ಎಲ್ಲರೂ ಬಂದಾಗ ಎಷ್ಟು ಚೆನ್ನಾಗಿ ಆರಾಧನೆ ಮಾಡ್ತೀರಾ, ಮತ್ತೆ ಎಷ್ಟು ಚೆನ್ನಾಗಿ ಆನಂದದೊಡನೆ ವಾಕ್ಯ ಕೇಳ್ತೀರಲ್ಲಮ್ಮ. ವೆರಿ ಗುಡ್, ಆನಂದದೊಡನೆ ವಾಕ್ಯ ಕೇಳ್ತಾ ಇದ್ರ, ವಿತ್ ಜಾಯ್. ಹೌದು ಕಷ್ಟ ಇದೆ, ಹೌದು ತೊಂದರೆ ಇದೆ, ಅಯ್ಯೋ ಯೇಸ್ವಾಮಿ ನಂಬಿದ್ರಿಂದ ನಾವು ಪ್ರಿಯರೇ, ನಾವು ಈ ಲೋಕದವರಲ್ಲ, ಅದಕ್ಕೆ ಲೋಕದವರು ನಮ್ಮನ್ನ ದ್ವೇಷ ಮಾಡ್ತಾರೆ. ಸೊ ಭಯ ಪಡಬೇಡಿ. ಆದ್ರೂ ಸಹ ನೀವೇನು ಮಾಡಿದ್ದೀರಾ, ನೀವು ದೇವರನ್ನ ಬಿಡದೇನೆ ನೀವೇನು ಮಾಡ್ತಾ ಇದ್ದೀರಾ, ಕರ್ತನನ್ನು ನೀವು ಹಿಂಬಾಲಿಸ್ತಾ ಇದ್ದೀರಾ. ಅದರಿಂದ ನಾವು ಸಿಚುಯೇಷನ್ ನೋಡಿಕೊಂಡು ನಮಗೆ ಚೆನ್ನಾಗಿದ್ರೆ ಮಾತ್ರ ಸಂತೋಷ ಅಲ್ಲ. ಕೆಲವು ಸಲ ನೋಡಿ, ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಮದುವೆ ಆಗಿಲ್ಲ ಪಾಸ್ಟ್ರೇ, ಮದುವೆ ಆಗಿಲ್ಲ. ಲೋಕದವ್ರ ಸಂತೋಷ ನೋಡಿ, ಲೋಕದವ್ರ ಸಂತೋಷ ಹೇಗೆ ಹೇಳ್ರಿ, ಪಾಸ್ಟ್ರೇ ಮದುವೆ ಆಗಿಲ್ಲ, ಪ್ರೇಯರ್ ಮಾಡ್ರಿ, ಪ್ರೇಯರ್ ಮಾಡಿ, ಪ್ರೇಯರ್ ಮಾಡಿ, ಮಾಡಿದೆ, ಪ್ರೇಯರ್ ಮಾಡಿದೆ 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 ಮಾಡಿದೆ, ಮದುವೆ ಆಯಿತು. ಮದುವೆ ಆದಮೇಲೆ ಒಂದು ವರ್ಷ ಆದಮೇಲೆ ಇನ್ನೊಂದು ಫೋನ್, ಪಾಸ್ಟ್ರೇ ಯಾಕಾರೆ ಮದುವೆ ಆದ್ನು, ಅಯ್ಯೋ ಯಾಕಾರೆ ಮದುವೆ ಆದ್ನು. ಸರಿ, ಅದು ಆಯಿತು. ಮದುವೆ ಆದಮೇಲೆ ಹ್ಞೂ ಮಕ್ಕಳಾಗಿಲ್ಲ, ಪಾಸ್ಟ್ರೇ ಪ್ರಾರ್ಥನೆ ಮಾಡಿ, ದೇವ್ರು ನಮಗೆ ಒಂದು ಮಗು ಕೊಡಬೇಕು, ದೇವ್ರು ನಮ್ಮ ಮಕ್ಕಳು ಕೊಡ್ಬೇಕು. ಹಾ ಸರಿ, ದೇವರೇ ನಿಮಗೆ ಸ್ತೋತ್ರಪ್ಪ, ದೇವರೇ ಅವ್ರ ಮಗು ಕೊಟ್ಟಿದ್ದಕ್ಕಾಗಿ ಮಕ್ಕಳು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಆಮೇಲೆ ಒಂದು ವರ್ಷ ಆದಮೇಲೆ, ಅಯ್ಯೋ ಈ ಮಗು ಯಾಕಾರೇ ಹುಟ್ಟುತ್ತೋ, ಅಯ್ಯೋ ಈ ಮಕ್ಕಳು ಯಾಕಾರೇ ಹುಟ್ಟಿದ್ರ. ಇದು ಲೋಕದವರು. ಇಲ್ಲಪ್ಪ, ನಾವು ಪ್ರಿಯ ದೇವರ ಮಕ್ಕಳೇ, ನಮ್ಮ ಆನಂದ ಹೊರಗಡೆ ಕಾರ್ಯಗಳ ಮೇಲೆ ಡಿಪೆಂಡ್ ಇಲ್ಲ, ನಮ್ಮ ಆನಂದ ಒಳಗಡೆಯಿಂದ ಡಿಪೆಂಡ್. ಹಾಲೆಲೂಯಾ ಹೇಳಿ, ಅಲೆಲೂಯಾ ಅಂತ ಹೇಳಿ, ಅಲೆಲೂಯಾ ಅಂತ. ನಾನು ನೀನು ಹಂಗಿರ್ಬೇಕು ಪ್ರಿಯರೇ, ಏನೇ ಆಗಲಿ.
ಏನೇ ಆಗಲಿ, ಆಗುತ್ತೋ ಆಗಿಲ್ವೋ, ನನಗೆ ನಿನ್ಗೆ ಆನಂದ. ಒಂದ್ಸಲ ಒಂದು ಅಪ್ಪನಿಗೆ ಮೂರು ಮಕ್ಕಳಿದ್ರು, ಸಾರಿ, ಒಂದು ತಾತನಿಗೆ ಮೂರು ಮಕ್ಕಳಿದ್ರು, ತಾತನಿಗೆ ಮೂರು ಮಕ್ಕಳು. ಒಂದು ದಿನ ಇದ್ದಕ್ಕಿದ್ದಂಗೆ ತಾತ ಪಾಪ ಇನ್ನೇನು ಸೀರಿಯಸ್ ಆದರೂ ಬೆಡ್ ಮೇಲೆ ಮಲಗಿದ್ದಾರೆ. ಅಷ್ಟರೊಳಗಡೆ ಅವ್ರ ಸಮಾಧಿ ಬಗ್ಗೆ ಮಾತಾಡ್ತಾವ್ರೆ ಮೂರು ಮೊಮ್ಮಕ್ಕಳು. ದೊಡ್ಡ ಮೊಮ್ಮಗ ಮಧ್ಯದ ಮೊಮ್ಮಗನಿಗೆ ಹೇಳ್ತಾವನೆ, ಏ ಎಲ್ಲ ನೀನೇ ನೋಡ್ಕೊಳ್ಬೇಕು ಅಂತ. ಅವನು, ಏ ನಾನು ಯಾಕೆ ನೋಡ್ಕೊಳ್ಬೇಕು ಅಂತ ಅವನು. ಕಡೆಗೆ ಇವರಿಬ್ರು ಸೇರ್ಕೊಂಡು ಚಿಕ್ಕವನಿಗೆ, ನೀನೇ ಚಿಕ್ಕವನ್ ತಾನೆ, ನೀನೇ ಎಲ್ಲ ನೋಡ್ಕೊಳ್ಬೇಕಪ್ಪ ಅಂತ. ಮೂಗುಗೆಲ್ಲ ಪೈಪೆಲ್ಲ ಹಾಕ್ತಿದ್ರು, ನೀನೇ ಹೋಗೋ ಮೂಮೆಂಟು. ಪಾಪ ಕಡೆಗೆ ಏನು ಮಾಡಿದ್ರು ಗೊತ್ತಾ, ಈ ತಾತಪ್ಪ ಕಡೆಗೆ ಇವ್ರ ಮಾತುಗಳು ಜಗಳಗಳು ಕೇಳಿಸ್ಕೊಂಡು ಕಡೆಗೆ ಅವರೇ ಏನು ಮಾಡ್ಬಿಟ್ರು, ಎದ್ಬಿಟ್ಟು ಏ ಹೋಗ್ರ ಯಾವನು ನನ್ನ ನೋಡೋದು ಬೇಡ ಅಂತ ಅವರೇ ಸಮಾಧಿ ಕೊಟ್ಟೋದು. ಇನ್ ಎಲ್ರು ಗಮನ ಇಡ್ರಿ ಪ್ರಿಯ ದೇವರ ಮಕ್ಕಳೇ, ಇವತ್ತು ಲೋಕದವರ ಒಂದು ಸಂತೋಷ, ಆನಂದ, ಸಮಾಧಾನ ಲೋ ಲೋ ಲೋಕದ ಹೊರಗಡೆ ಇರುವಂಥ ಸನ್ನಿವೇಶಗಳನ್ನು ನಮ್ಗೆ ಅದು ಕೊಟ್ಟರೆ ಇದು ಕೊಟ್ಟರೆ ಅದಿದ್ರೆ ಇದಿದ್ರೆ, ಬಟ್ ನನಗೆ ನಿನಗೆ ದೇವರು ಕೊಟ್ಬಿಟ್ಟಿದ್ದಾರೆ. ಸ್ವಂತ ಮಗನನ್ನ ಕೊಟ್ಟ ಮೇಲೆ ಸಮಸ್ತವನ್ನು ನಮಗೆ ದಯಪಾಲಿಸದೇ ಇರುವನೇ. ಅಲ್ಲೆಲೂಯಾ. ಹಾಗಾದರೆ ನನಗೆ ನಿನಗೆ ಯಾರು ಕೊಡದಂಥ ನಿತ್ಯ ಜೀವವನ್ನು ದೇವರು ಕೊಟ್ಟಿದ್ದಾರೆ. ಹಾಗಾದರೆ ಈ ದೇವರ ವಾಕ್ಯ, ಈ ದೇವರ ವಾಕ್ಯವನ್ನು ಓದ್ತಾ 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 ನನಗೆ ನಿನಗೇನಿರಬೇಕು? ಆನಂದ ಇರಬೇಕು. So you receive joy in the midst of persecution ಅಲ್ವಾ? ಐದನೇದಾಗಿ ಐದನೇದಾಗಿ ನಾವು ನೋಡೋಣ. ಸ್ತ್ರೀಯರಲ್ಲಿ ಇನ್ನೊಬ್ರು ಓದ್ತೀರಮ್ಮ? ಗಿರಿಜಮ್ಮ ಓದ್ತೀಯಮ್ಮ? ಹಾ, ಓದಮ್ಮ. ಐದನೇದಾಗಿ ಓದ್ರಿ. ಹಾ, ಅಪೋಸ್ಲ ಕೃತ್ಯ ಎರಡನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನ. ಹಾ
ಜೀವ ಮಾರ್ಗಗಳನ್ನು ನಮಗೆ ನನಗೆ ತಿಳಿಯಪಡಿಸಿದ್ದಿ.
ಹಾ
ನಿನ್ನ ಸಮ್ಮುಖದಲ್ಲಿ ನನ್ನನ್ನು ಆನಂದ ಆನಂದ ಭರಿತನಾಗೋ ಮಾಡು ಮಾಡುವೆ.
ಸರಿ, ನೋಡಿದ್ರಾ? ಐದನೇ ಪಾಯಿಂಟ್ ಓದಮ್ಮ, ಏನು ಐದನೇದು? ಹಾ
ದೇವರ ಸಮ್ಮುಖದಲ್ಲಿ ಆನಂದ ಉಂಟಾಗುತ್ತದೆ.
ಸರಿ, ಎಲ್ರು ಗಮನ ಇಡಿ. We get joy when we see the face of God. ನಾವು ದೇವರ ಮುಖವನ್ನು ನೋಡಿದಾಗ ನಮ್ಗೆ ಆನಂದ ಉಂಟಾಗ್ತದೆ. ಏನಮ್ಮ, ಯಾರ ಮುಖ ನೋಡೋದು? ಕೆಲವು ಸಲ ಹೇಳ್ತಿರಲ್ಲ, ಯಾರ ಮುಖ ನೋಡ್ಕೊಂಡು ಎದ್ದೋ ನೀನು ಎಂಬುದಾಗಿ ಹೇಳ್ತೀವಲ್ಲ. ಪ್ರಿಯ, you you get joy when you see the face of God. You get joy when you see the face of God. ಎಲ್ರು ಗಮನ ಇಡಮ್ಮ. ಯೇಸು ಸ್ವಾಮಿ ಹೇಳಿದ್ರು, ನನ್ನನ್ನು ನೋಡಿದ್ರೆ ತಂದೆ ನೋಗ ನೋಡಿದಾಗಾಯ್ತು, ನಿಮ್ಮನ್ನು ನೋಡಿದ್ರೆ ಯೇಸು ನೋಡ್ದಂಗೆ. ಅಲ್ಲೆಲೂಯ್ಯ. ನಿಮ್ಮನ್ನ ನೋಡಿದ್ರೆ ಯೇಸು ನೋಡ್ದ. ಭಯ ಪಡಬೇಡಿ. ನೀವು ಎಲ್ಲೆಲ್ಲಿ ಕೆಲ್ಸಕ್ಕೆ ಹೋಗ್ತೀರೋ, ನೀವು ಯಾವ್ಯಾವ ಕಂಪ್ನಿಗೆ ಹೋಗ್ತೀರೋ, ಯಾವ್ಯಾವ ಮನೆಗೆ ಹೋಗ್ತೀರೋ, ಯಾವ ಸ್ಕೂಲು ಕಾಲೇಜು, ನೀವು I just don't know, ನೀವು ಏನೇನು ಜಾಬ್ ಮಾಡ್ತಾ ಇದ್ದೀರಾ, ಭಯ ಪಡಬೇಡಿ. ನೀವು ಅಲ್ಲಿದ್ರೇನೆ ಅಲ್ಲಿರೋರೆಲ್ರಿಗೂ ಆಶೀರ್ವಾದ. ಆಮೇಲೆ ನೀವು ಅಲ್ಲಿದ್ರೆ ಅಲ್ಲಿರೋರಿಗೆಲ್ಲ ಆಶೀರ್ವಾದ. ಸೊ ಪ್ರಿಯ ದೇವರ ಮಕ್ಕಳೇ, ದೇವರ ಸಮ್ಮುಖದಲ್ಲಿ ನನಗೆ ನಿನಗೆ ಆನಂದ ಉಂಟಾಗುತ್ತೆ. We get joy through seeing the face of God.
ಪ್ರಿಯ ದೇವರ ಮಕ್ಕಳು, ಒಂದು ವೇಳೆ ಯಾರಾದರೂ ಸೇವೆಯಲ್ಲಿ ನೀವು ದುಃಖ ಪಡ್ತಾ ಇದ್ದೀರಾ, ಸೇವೆ ಮುಂದುವರಿತಾ ಇಲ್ಲ, ಮಾತ್ರವಲ್ಲದೆ ಸೇವೆಯಲ್ಲಿ ಅನೇಕ ಕಷ್ಟಗಳು, ತೊಂದರೆಗಳು, ನಾನು ಇನ್ನೂ ಕಣ್ಣೀರಿನಲ್ಲೇ ಇರೋದಾ ಎಂಬುದಾಗಿ ನೀವು ಹೇಳೋದಾದರೆ ಖಂಡಿತವಾಗಿ ಅಂಥವರು ನೀವು ಕೈ ಎತ್ತಿರಿ, ಕಣ್ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಪರಮ ಪ್ರೀತಿಯುಳ್ಳ ತಂದೆ ಆದವರೇ, ಇವತ್ತು ಮುಖ್ಯವಾಗಿ ಯಾರು ಸೇವಕರು ಈ ಒಂದು ಸಂದೇಶವನ್ನು ಕೇಳಿಸ್ಕೊಂಡಿದ್ದಾರೋ ದೇವರೇ, ಅವರು ಜೀವಿತದಲ್ಲಿ ಸೇವೆಯಲ್ಲಿ ಆನಂದವನ್ನೇ ಕಾಣಲಿಲ್ಲ, ಬರೀ ಹೋರಾಟ, ಮಾತ್ರವಲ್ಲದೆ ಅನೇಕ ದೇವರೇ ನಿಂದೆ ಅಪಮಾನಗಳನ್ನು ಅವರು ಅನುಭವಿಸಿದ್ರೆ ದೇವಾ, ಈ ಸಂದೇಶದ ಮೂಲಕವಾಗಿ ಅವರಿಗೆ ಬಿಡುಗಡೆ ಕೊಡಪ್ಪ. ಹೌದಪ್ಪ, ತಂದೆಯಾದ ದೇವರು ಉಳುತ್ತಿರುವವನು ಯಾವಾಗಲೂ ಉಳುತ್ತಿರುವನು ಎಂಬುದಾಗಿ ನಿನ್ನ ವಾಕ್ಯದಲ್ಲಿ ಬರೆದಿದೆಪ್ಪ. ಹಾಗಾದರೆ ಯಾರ್ಯಾರು ಇಷ್ಟು ವರ್ಷ ಕಷ್ಟಪಟ್ಟಿದ್ದಾರೋ ಈ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಅವರಿಗೆ ವಿಶೇಷವಾದ ಸುಗ್ಗಿಯನ್ನು ನೀನು ಕೊಡಪ್ಪ. ಅಳುತ್ತಾ ಬಿತ್ತುವವರು ಆಡುತ್ತಾ ಕೊಯ್ಯುವರೆಂಬುದಾಗಿ ನೀನು ಹೇಳಿದ್ಯಪ್ಪ, ಅದೇ ರೀತಿ ಅವರಿಗೆ ಆನಂದವನ್ನು ಕೊಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ನಿಮ್ಮನ್ನ ಆಶೀರ್ವಾದ ಮಾಡಲಿ. ಮಾತ್ರವಲ್ಲದೆ ಸ್ವರ್ಗದ ಆನಂದ ನಿಮ್ಮನ್ನ ತುಂಬಿ ತುಳುಕಲಿ. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.